ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೀನಾ ಬಂದ್ಬಿಟ್ಲು ಜೈಲಿನ ಹತ್ತಿರ. ಹೇಗಾದರೂ ಮಾಡಿ ನಮ್ಮ ತಮ್ಮನ ಹುಡುಕಿ ಕೊಡಿ ಸರ್ ಅಂತ ಹೇಳ್ತಾ ಇರ್ತಾಳೆ. ನಿಮ್ಮ ತಮ್ಮನ್ನ ಬಿಡೋಕ್ಕೆ ಸಾಧ್ಯನೇ ಯಾಕಿಲ್ಲ ಅಂದರೆ ಕಂಪ್ಲೇಂಟು ಕೊಟ್ಟಿದ್ದೀರಲ್ಲ ನೀವು, ಅವರು ವಾಪಸ್ ತೊಗೊಂಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಸರ್, ಅವನದೇನು ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾಳೆ ಮೀನಾ. ಸರಿ ಹಾಗಾದರೆ ಅಂತಂದು ಅಂತ ಇರ್ತಾರೆ ಇನ್ಸ್ಪೆಕ್ಟ್ರು. ಇಲ್ಲಿ ನೋಡಿದ್ರೆ ಅವ್ರ ತಾಯಿ, ನನ್ನಿಂದಾಗಿ ನೀನು ಇಲ್ಲಿ ಬರಂಗಾಯ್ತಮ್ಮ, ನನ್ನ ಕ್ಷಮಿಸ್ಬಿಡಮ್ಮ ಅಂಥೇಳಿ ಹೇಳ್ತಾ ಇರ್ತಾಳೆ ಮೀನು. ಇರಲಿ ಬಿಡಮ್ಮ, ಅವ್ರು ನೀನು ಬೇರೆದವನ, ನಮ್ಮ ತಮ್ಮ ಅಲ್ವಾ ಅಂತ ಮೀನಾ ಕೂಡ ಹೇಳ್ತಾ ಇರ್ತಾಳೆ. ಹಾಗೆ ಸೂರ್ಯ ಅವ್ರು ಕೂಡ ಹೆಲ್ಪ್ ಮಾಡ್ತಾ ಇರ್ತಾರೆ. ಸರಿ ಹೋಗಿ ವಕೀಲರನ್ನ ಭೇಟಿಯಾಗಿ ಬರೋಣ ಬಾ ಅಂಥೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ನೋಡಿದರೆ ವಕೀಲರ ಹತ್ರ ಹೋಗ್ಬಿಟ್ಟು ಮೀನಾ ಮತ್ತು ಸೂರ್ಯ ಇಬ್ಬರು ಸೇರಿಬಿಟ್ಟು, ನಿಮ್ಮ ಹತ್ರ ಒಂದು ಕೆಲಸ ಆಗಬೇಕಿತ್ತು ಸರ್ ಅಂತ. ನೀವು ಯಾರು ಅಂತ ಗೊತ್ತಾಯಿತು ನನಗೆ, ಸೊ ಮೀನಾ ಅವರಲ್ವಾ ನೀವು ಅಂತ. ಹೌದು ಸರ್, ಅವನೇ ಅಲ್ಲ ನಿಮ್ಮ ತಮ್ಮ ಈಗ ಇರೋದು, ಹಾಂ ಅವ್ರಿಗೆ ನಾನು ಹೆಲ್ಪ್ ಮಾಡ್ತೀನಿ ಬಿಡಿ ಅಂತ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ಮೀನನಿಗೂ, ಹಬ್ಬ ಈಗಾದರೂ ಹೆಲ್ಪ್ ಮಾಡ್ತಾರಲ್ಲ ಅಂತ. ಸೂರ್ಯ ಕೂಡ ತುಂಬಾ ಖುಷಿ ಪಟ್ಕೊಳ್ತಾರೆ. ಹಾಗೆ ಅವ್ರ ಅಮ್ಮ ತುಂಬ ಅಳ್ತಾ ಇರ್ತಾರೆ. ಅಮ್ಮ ಹೇಗಾದರೂ ಬಿಡಿಸ್ಕೊಟ್ಟು ನಿಮ್ಮ ಹತ್ರ ಕಳಿಸ್ತೀನಮ್ಮ, ಆ ಥರ ಬೇಜಾರು ಮಾಡ್ಕೊಳ್ಬೇಡ ಅಂತೇಳ್ಬಿಟ್ಟು ಮೀನಾ ಅವ್ರ ಅಮ್ಮನಿಗೆ ಸಮಾಧಾನ ಮಾಡಿಬಿಟ್ಟು ಮನೆಗೆ ಕಳಿಸ್ತಾನೆ. ನೋಡೋಣ, ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.